ನೋಡಿದ ಒಂದ್ಸಲ ಆಕಾಶದಿಂದ ನೀರು ಬೀಳೋಕೆ ಶುರು ಆಯಿತು. ಗಾಬರಿ ಆಯಿತು ಅವನಿಗೆ, ಎಲ್ಲಿದ್ದು ಬಂತ ನೀರಿದು? ಒಂದೇ ಸಮ ಬಂತು ಬಂತು ಬಂತು, ತಿಂಗಳುಗಟ್ಟಲೆ ಮಳೆ ಬಂತು, ನದಿಗಳು ಉಕ್ಕೇರಿದು, ಪ್ರವಾಹ ಬಂತು. ಅದೇ ಅಪ್ಪ ಕರೆಯೋಕೆ ಬರ್ತಾನೆ, ತವ್ರ ಮನೆಗೆ ಬಾ, ಒಂದಿಷ್ಟು ಬಂದು ಹೋಗು ಅಂತ. ಇಲ್ಲಪ್ಪ ಬರೋಕ್ಕಾಗಲ್ಲ, ನನಗೆ ಭಾಳ ಕೆಲಸ ಇದೆ ಇಲ್ಲಿ. ನಾವು ಹರಿದ್ವಾರಕ್ಕೆ ಹೋಗಿದ್ರೆ ಅಲ್ಲಿ ನಿಂತು ದಂಡೆ ಮೇಲೆ ಕೂತು ಗಂಗಾ ಆರತಿ ಮಾಡ್ತಿರ್ತಾರೆ ಸಾಯಂಕಾಲ, ದೃಶ್ಯ ನೋಡೋಂಗಿರುತ್ತೆ. ಆ ದೀಪಗಳನ್ನು ತೇಲಿ ಬಿಡ್ತಾರೆ, ದೊನ್ನೆಯಲ್ಲಿ ದೀಪಗಳನ್ನು ತೇಲಿ ಬಿಡ್ತಾರೆ. ನಾನು ಎಷ್ಟು ಸಂಜೆಗಳನ್ನು ಕಳೆದಿದ್ದೇನೋ ಅಲ್ಲಿ ಗೊತ್ತಿಲ್ಲ, ಕೂತ್ಕೊಂಡು ನೋಡ್ತಾ ಇರೋದು. ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರುವಂಥ ಹಿರಿಯರು, ನಮ್ಮೆಲ್ಲರಿಗೂ ಪೂಜ್ಯರು ಆದಂಥ ಡಾಕ್ಟರ್ MM ಜೋಶಿಯವರೇ, ಈ ಕಾರ್ಯಕ್ರಮದಲ್ಲಿ ಸಹಭಾಗಿತ್ವವನ್ನು ಹೊಂದಿದಂಥ ಡಾಕ್ಟರ್ ಶಿವರಾಮ್ ಅವರೇ, ಅವರಿಗೆ ಬೆನ್ನೆಲುಬಾಗಿ ನಿಂತಂಥ ಶ್ರೀಮತಿ ಮಾಧುರಿ ಅವರೇ, ಡಾಕ್ಟರ್ ಗುರುಪ್ರಸಾದ್ರವರೇ, ಅತ್ಯಂತ ಆತ್ಮೀಯರು, ನನ್ನ ಗೌರವಕ್ಕೆ ಪಾತ್ರರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರೇ, ಜನಪ್ರಿಯ ಶಾಸಕರಾದಂಥ ಭೀಮಣ್ಣ ನಾಯಕರವರೇ, ಹಾಗೂ ಎಲ್ಲ ಸಹೃದಯರೇ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಈ ಕಣ್ಣಿನ ಡಾಕ್ಟ್ರು ಅಂದರೆ ನನಗೆ ಒಂಥರ ಪ್ರೀತಿ, ಒಂಥರ ಭಯ. ಅವರು ಒಂಥರ ನನ್ನ ಪ್ರಕಾರ ತತ್ವಜ್ಞಾನಿಗಳನ್ಬೇಕು, ಭವಿಷ್ಯವಾದಿಗಳನ್ಬೇಕೋ ಗೊತ್ತಾಗಲ್ಲ. 20 ವರ್ಷ ಹಿಂದೆ ನನಗೆ ಸ್ವಲ್ಪ ಸರಿಯಾಗಿ ಕಾಣಿಸ್ಲಿಲ್ಲ ಓದುವಾಗ. ನನ್ನ ಹೆಂಡತಿ ಒತ್ತಾಯಕ್ಕೆ ಹೋದೆ ಡಾಕ್ಟ್ರ್ ಕಡೆ. ಡಾಕ್ಟ್ರೆಲ್ಲ ಪರೀಕ್ಷೆ ಮಾಡಿ ನಿಮಗೆ ಸಮೀಪ ದೃಷ್ಟಿ ಅಂದರು, ಮಯೋಪಿಯಾ ಅಂದರು. ಅಂದರೆ ಏನು ಅಂತ ಕೇಳಿದೆ. ನಿಮಗೆ ದೂರದೃಷ್ಟಿ ಇಲ್ಲ ಅಂತ ಹೇಳಿದರು. ಇದು ನನ್ನ ಹೆಂಡತಿ ಮೊದಲೇ ಹೇಳಿದ್ಲು ನನಗೆ, ನೀವು ದೂರದೃಷ್ಟಿ ಇಲ್ಲ, ದೂರದೃಷ್ಟಿ ಇಲ್ಲ ಅಂತ. ನನಗೆ ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ, ನನಗೆ ದೂರದೃಷ್ಟಿ ಇಲ್ಲ ಅನ್ನೋದು ಇವ್ರಿಗೆ ಹೆಂಗೆ ಗೊತ್ತಾಯಿತು ಅಂತ. ಅವ್ರು ಹೇಳಿದ್ರು ನಮ್ಮ ಮಷೀನಲ್ಲೇ ಗೊತ್ತಾಗತ್ತೆ, ನಿಮ್ಮ ಹಣೆ ಬಾರಿ ಇಷ್ಟೇ ಅಂತೇಳಿ. ಅಂದರೆ ನಮ್ಮ ಭವಿಷ್ಯವನ್ನು ಕೂಡ ಮನುಷ್ಯನಲ್ಲಿ ನೋಡುವಂಥವ್ರು ಕಣ್ಣಿನ ಡಾಕ್ಟ್ರು. ಈಗ ಇಬ್ಬರು ಕಣ್ಣಿನ ಡಾಕ್ಟ್ರ್ ಜೊತೆ ಕೂಡಿದ್ದಾರೆ. ಒಬ್ಬರು 58 ವರ್ಷಗಳಿಂದ ಮಂದಿಗೆ ಕಣ್ಣಿನ ದೃಷ್ಟಿ ಕೊಟ್ಟಂಥ MM ಜೋಶಿಯವರ ನೇತ್ರಾಲಯ 30 ವರ್ಷಗಳ ಅಹರ್ನಿಶಿ ಪ್ರಯತ್ನದಿಂದ ಅವ್ರು ಭಾಳ ಚಂದ ಹೇಳಿದರು ಶಿವರಾಮ್ ಅವರು, ನಮ್ಮ ಮನೆಯಲ್ಲಿ ನಾನು ಮೊದಲನೇ ಡಾಕ್ಟ್ರು, ಪರಂಪರೆ ಅಂತ ಬಂದಿಲ್ಲ. ಈ ಮೊದಲು ಡಾಕ್ಟರ್ ಆಗೋರಿಗೆ ತುಂಬ ಕಷ್ಟ, ವ್ಯವಸ್ಥೆಯನ್ನು ಸೆಟ್ ಮಾಡೋದು ಭಾಳ ಕಷ್ಟ. ಒಂದು ವ್ಯವಸ್ಥೆ ಇದ್ದರೆ ಮುಂದುವರ್ಸ್ಕೊಂಡು ಹೋಗೋದು ಬೇರೆ. ಹಾಗೆ ತಾನು ಒಬ್ಬರೇ ನಿಂತ್ಕೊಂಡು ಅದು ಎಷ್ಟು ಕಷ್ಟ ಅನುಭವಿಸಿದ್ರೋ ಗೊತ್ತು, ಅವ್ರಿಗೆ ಗೊತ್ತು, ಮಾಧುರಿಯವ್ರಿಗೆ ಗೊತ್ತು.
ಒಂದು ಸಂಸ್ಥೆ ಕಟ್ಟಿ ನೆಲೆಸಿದಾರಲ್ಲ 30 ವರ್ಷ. ಅಷ್ಟೇ ಅಲ್ಲ, ನನ್ನ ನೆನಪಿದೆ, ಡಾಕ್ಟರ್ ಶಿವರಾಮ್ ಅವರೊಂದು ಡಾಕ್ಯುಮೆಂಟ್ ಕಳಿಸಿದ್ರು ನನಗೆ, ಮೋಸ್ಟ್ ಸಫಿಸ್ಟಿಕೇಟೆಡ್ ಆಪರೇಷನ್ ಥಿಯೇಟರ್ ತಮ್ಮದು ಅಂತ ಅವಾರ್ಡ್ ಬಂದಿತ್ತು. ಅಂದರೆ ಒಂದು ಶಿರಸಿ ಅಂತ ಊರಲ್ಲಿ ಕೂಡ ಹೇಗೋ ಮಾಡಿ ಹೇಗೋ ಪೇಷಂಟ್ಸ್ ಬರ್ತಾರಲ್ಲ ಅಂತ ಮಾಡೋದಲ್ದೇ ತುಂಬ ಚೆನ್ನಾಗೇ ಮಾಡಬೇಕು. ನೀವು ಬೆಂಗಳೂರಲ್ಲಿ ಹೋದರೆ ಹಾಸ್ಪಿಟ್ಲಲ್ಲಿ ಏನು ಸಿಗುತ್ತೋ ಆ ಸಫಿಸ್ಟಿಕೇಷನ್ ಇಲ್ಲೂ ಸಿಗ್ತದೆ ಅಂತ ಪ್ರೀತಿಯನ್ನು ಮಾಡೋದಿದೆಯಲ್ಲ, ಹಾಗೆ ತಾನು ಗಣೇಶ್ ನೇತ್ರಾಲಯ ಒಂದೇ ಆಗಿ ನಡೆಸಿದಂಥ ಶಿವರಾಮ್ ಅವರು ಇವತ್ತು ಅದನ್ನು ಜೋಶಿಯವರ ನೇತ್ರ ಮರ್ಜ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಸುಲಭದ ಕೆಲಸ ಅಲ್ಲ ಸ್ನೇಹಿತರೆ, ಹೇಳ್ತೀನಿ. ಅವರೇನೋ ಹೇಳಿಬಿಟ್ರು ಮಗಳನ್ನು ಮದುವೆ ಮಾಡಿಕೊಡುವಾಗ ಏನಾಗುತ್ತೆ ಅಂತ. ಮಗಳನ್ನು ಕೊಟ್ಟಿಲ್ಲ, ನಿಮ್ಮನ್ನೇ ನೀವು ಕೊಡ್ತಾ ಇದ್ದೀರಿ. ಈಗ ದೊಡ್ಡ ಕೆಲಸ ಇದು, ಸಣ್ಣದಲ್ಲ ಇದು. ತಾನೇ ಅದು ಆಗಿ 30 ವರ್ಷ ಸಹಸ್ರ ದುಡಿದು ಕಟ್ಟಿದಂಥ ಸಂಸ್ಥೆಯನ್ನು ಈಗ ನಾನು ನನ್ನದಲ್ಲ ಇದು, ಇವತ್ತಿಂದ ಒಂದು ಸಮಗ್ರಕ್ಕೆ ಸೇರಿದ್ದು ಅಂತ ಕೊಡೋ ಮನೋಭಾವ ಇದೆಯಲ್ಲ, ಇದು ಬಹುದೊಡ್ಡ ದೃಷ್ಟಿ, ದೂರದೃಷ್ಟಿತ್ವ ನಿಮಗಿದೆ, ನನಗಿಲ್ಲ, ನಿಮಗಿದೆ. ಅದೇ ಇದು ಕೊಲ್ಯಾಬೊರೇಷನ್ ಕಾಲ ಇದೆ, the age of collaborations ಅಂತ. We is always stronger than I ಅಂತ. ನಾನು ಒಬ್ಬನೇ ಎಷ್ಟೇ ಕೆಲಸ ಮಾಡಿದರೂ ಕೂಡ ಇಬ್ಬರು ಸೇರಿದರೆ ಕೆಲಸ ಜಸ್ಟ್ ಬಲವತ್ತರ ಆಗ್ತದೆ ಅಂತ ಹೇಳಿ. ನಾವೆಲ್ಲ ರಿಲೇ ರೇಸ್ ನೋಡಿದ್ದೀವಿ. ನಾವು 100 ಮೀಟ್ರ್ ಓಡೋದು, 100 into 4 relay ಅಂತ ಮಾಡ್ತಾರೆ. ಒಬ್ಬ ಓಡ್ತಾನೆ, 100 ಮೀಟ್ರ್ ಮಾತ್ರ ಓಡ್ತಾನೆ, ತನ್ನ ಕೈಯಲ್ಲಿ ಒಂದು ಕೋಲು ಇನ್ನೊಬ್ಬ ಕೊಡ್ತಾನೆ, ಅವನು 100 ಮೀಟ್ರ್ ಓಡ್ತಾನೆ. ಅಂದರೆ ಯಾರೂ ತಮ್ಮನ್ನು ಹೆಚ್ಚು ಸುಟ್ಟುಕೊಳ್ಳದಾರದೆ, ಹೆಚ್ಚು ಪರಿಶ್ರಮ ಪಡಲಾರದೆ ಇರುವಷ್ಟು ಶಕ್ತಿಯನ್ನು ಅತ್ಯಂತ ಏಕಾಗ್ರ ಮಾಡಿ 100 ಮೀಟ್ರ್ ಓಡಬೇಕಷ್ಟೇ. ನಾನು 100 ಮೀಟ್ರ್ನಲ್ಲಿ ಓಡೋ ಕಾರಣ ಇಲ್ಲ. ಇನ್ನೊಬ್ಬ 100 ಮೀಟ್ರ್ ಓಡ್ತಾನೆ, ಆದರೆ ಇಡೀ ಟೀಮ್ ಗೆಲ್ತದೆ ಕೊನೆಗೆ. ಓಡೋದು ನಾನು 100 ಮೀಟ್ರ್ ಆದರೂ 4 into 100 metre ಇಲ್ಲಿದಲ್ಲಿ ಟೀಮ್ ಗೆಲ್ಲುತ್ತೆ. ಹಾಗೆ ನಾನು ಎಷ್ಟೇ ಚಂದ ಮಾಡಿದರೂ ಕೂಡ ಇನ್ನೊಬ್ಬರು ಅದೇ ಸಮಾನ ಮನಸ್ಕರು ಸೇರಿಕೊಂಡಾಗ ಬಹುದೊಡ್ಡ ಕೆಲಸ ಆಗ್ತದೆ ಅನ್ನೋ ನಂಬಿಕೆಯಿಂದಾಗಿ ಇವತ್ತಿನ ಸಂಗಮ ಆಗ್ತಾ ಇದೆ. ಆ ಸಂಗಮಕ್ಕೆ ಸಂಭ್ರಮ ಆಗ್ತಾ ಇದೆ. ತಾವು ನೋಡಿರಬೇಕು ಬಹುಶಃ ರುದ್ರಪ್ರಯಾಗಕ್ಕೆ ಯಾರಾದರೂ ಹೋಗಿದ್ದರೆ ಮೇಲೆ ಎರಡು ನದಿಗಳ ಸಂಗಮ ಆಗೋದು ಕಾಣುತ್ತೆ. ಮೇಲೆ ನಿಂತ್ಕೊಂಡಾಗ ಕ್ಲಿಯರ್ ಕಾಣಿಸುತ್ತೆ ಅದು, ಎಷ್ಟು ಚಂದ. ಒಂದು ಅಲಕನಂದ ನದಿ, ಇನ್ನೊಂದು ಮಂದಾಕಿನಿ ನದಿ. ಅಲಕನಂದ ಮಂದಾಕಿನಿ ಎರಡೂ ಸೇರಿಕೊಂಡಾಗ ನಿಮಗೆ ಬಣ್ಣ ಕ್ಲಿಯರ್ ಕಾಣಿಸುತ್ತೆ. ಒಂದು ಬ್ರೌನ್ ಇದೆ, ಒಂದು ತಿಳಿ ನೀರಿದ್ದಿದೆ, ಎರಡೂ ಸೇರ್ಕೊಂಡು ನಿಮಗೆ ಸ್ವಲ್ಪ ಹೊತ್ತು ಬಣ್ಣ ಬೇರೆ ಬೇರೆನೂ ಕಾಣಿಸುತ್ತೆ ಮೊದಲು. ಆದರೆ ಮುಂದೆ ಎರಡೂ ಸೇರಿ ಭಾಗೀರಥಿ ಆಗ್ತದೆ. ಇದಾಗಿದ್ದ ಹಾಗೆ ಗಣೇಶ ನೇತ್ರಾಲಯ, MM ಜೋಶಿ ನೇತ್ರಾಲಯ ಸಂಗಮದಲ್ಲಿ ಸೇರಿಕೊಂಡಾಗ ಸ್ವಲ್ಪ ಕಾಲ ಜೊತೆಗೆ ನಡೆದು ಮುಂದೆ ಒಂದಾಗುವಂಥದ್ದು ಇದೆಯಲ್ಲ, ಇದೊಂದು ಬಹುದೊಡ್ಡ ಕಾರ್ಯ.
ಬಹುಶಃ ಶಿರಸಿ ಜನ ಮುಂದೆ ಅಭಿಮಾನ ಪಡುವಂಥ ಒಂದು ಕಾರ್ಯ. ಯಾಕಂದರೆ ಯಾವ ಸೌಲಭ್ಯವನ್ನು ಶಿವರಾಮ್ ಅವರು ಕೊಡ್ಬೋದಾಗಿತ್ತೋ, ಯಾವ ಸೌಲಭ್ಯವನ್ನು ಎಂ ಜೋಶಿಯವರು ಅಲ್ಲಿ ಕೊಡ್ತಾ ಇದ್ದಾರೋ, ಅದು ಎರಡೂ ಸೇರಿ ಬಲವತ್ತರಗೊಂಡು ಎಲ್ರಿಗೂ ಅದೇ ಸೇವೆ ಸಿಗೋದಾದರೆ ನನ್ನ ಪ್ರಕಾರ ಶಿರಸಿ ಜನರಿಗೊಂದು ಭಾಗ್ಯ ಸಿಕ್ಕ ಹಾಗೆ ಇದು. ಅದಾಗಲಿ ಅಂತ ನನ್ನ ಆಸೆ. ನಾನು ನೋಡಿದಾಗ ನಾನಾಗಲೇ ರಿಲೇ ರೇಸ್ ಬಗ್ಗೆ ಹೇಳಿದೆ. ಇಡೀ ಮನುಷ್ಯ ಜೀವನನೇ ಒಂಥರ ರಿಲೇ ರೇಸ್ ಇದು. ಎಷ್ಟು ಶತಶತಮಾನಗಳಿಂದ ಮನುಷ್ಯ ಜೀವ ಬಂದಿದೆ ಭೂಮಿ ಮೇಲೆ, ನಡ್ಕೊಂಬಂದಿದೆ. ಹೇಗೆ ಬದಲಾವಣೆ ಆಯಿತು ಅಂತ ಅನ್ಸ್ಕೊಳ್ಳೋ ಒಂಥರ ಮೈ ರೋಮಾಂಚನ ಆಗುತ್ತೆ. ಕಾಡಲ್ಲಿದ್ದ ಮನುಷ್ಯ, ಗವಿಯಲ್ಲಿದ್ದಂಥ ಮನುಷ್ಯ ನೋಡಿದ ಒಂದ್ಸಲ ಆಕಾಶದಿಂದ ನೀರು ಬೀಳೋಕೆ ಶುರು ಆಯಿತು. ಗಾಬರಿ ಆಯಿತು ಅವನಿಗೆ, ಎಲ್ಲಿದ್ದು ಬಂತ ನೀರಿದು? ಒಂದೇ ಸಮ ಬಂತು ಬಂತು ಬಂತು, ತಿಂಗಳುಗಟ್ಟಲೆ ಮಳೆ ಬಂತು, ನದಿಗಳು ಉಕ್ಕೇರಿದು, ಪ್ರವಾಹ ಬಂತು, ತನ್ನ ಜೊತೆಗಿದ್ದಂಥ ಜನರು ದನಗಳು ಕೊಚ್ಚಿಕೊಂಡು ಹೋದವು. ಆ ರುದ್ರ ರಮಣೀಯತೆ ಗಾಬರಿಯಾಗಿ ಹೋದ ಮನುಷ್ಯ, ಇದು ಎಲ್ಲಿದಾಯ್ತು, ಇದು ಏನು ಬಂತಿದು ಅಂತ. ಸ್ವಲ್ಪ ದಿವಸಕ್ಕೆ ಮಳೆ ನಿಂತು ಚಳಿ ಶುರು ಆಯಿತು. ಇದೇನು ಇದು ಹಿಂಗಾಯ್ತಲ್ಲ, ಒಂದೇ ಸಲ ಮಳೆ ನಿಂತು ಚಳಿ ಶುರು ಆಯಿತು. ಸ್ವಲ್ಪ ದಿವಸಕ್ಕೆ ಬೇಸಿಗೆ ಶುರು ಆಯಿತು. ಅವನು ಗಮನಿಸಿದ, ಮೊದಲನೇ ಸಲ ಗಾಬರಿ ಆದ, ಪುನರಾವರ್ತನೆ ಆಗೋಕೆ ಶುರು ಆಯಿತು. ಅವನು ಗಮನಿಸಿದ, ಓಹೋ ಈ ಕಾಲಕ್ಕೆ ಮಳೆ ಆಗತ್ತೆ, ಈ ಕಾಲಕ್ಕೆ ಚಳಿ ಆಗತ್ತೆ, ಈ ಕಾಲಕ್ಕೆ ಬಿಸಿಲು ಬರುತ್ತೆ ಅಂತ ಗೊತ್ತಾಯಿತು. ಆ ಮನುಷ್ಯನಿಗೆ ಏನು ಬೆರಗಾಗಿರ್ಬೇಕಲ್ಲ. ನಾವು ಇವತ್ತು ಅಭ್ಯಾಸ ಆಗಿ ಹೋಗಿದೆ ನಮಗೆ ನೋಡಿ ಎಲ್ಲನೂ. ಮೊದಲನೇ ಸಲ ನೋಡಿದಾಗ ಏನು ಬೆರಗಾಗ್ತದೆ ಮನುಷ್ಯನಿಗೆ, ಅದ್ಭುತವಾದಂಥ ಬೆರಗದು. ನೋಡ್ದ, ಕಣ್ಣು ತೆಗೆದು ನೋಡಿದ, ನವಿಲಿನ ನಾಟ್ಯ ನೋಡಿದ, ಕೋಗಿಲೆ ಧ್ವನಿ ಕೇಳಿದ, ನವಿಲಿನ ನೋಡಿದ ತಾನು ಹಾಗೆ ಕುಣಿಬೇಕು ಅನ್ನಿಸ್ತು. ಅದು ನೃತ್ಯ ಬಗೆ ಆಯಿತು, ನೃತ್ಯಶಾಲೆ ಆಯಿತು, ನೃತ್ಯದ ಬಗೆ ಆಯಿತು. ಹಾಡಬೇಕು ಅಂತ ಹೋದಾಗ ಒಂದು ಗಾಯಕ ಆದ. ಆ ಏನು ಚಂದ ಅಲ್ಲ, ಮೇಲೆ ನಿಂತ್ಕೊಂಡಾಗ ಕಣಿವೆ ಪ್ರದೇಶ ನೋಡಿದಾಗ ಹಸಿರಿದೆ, ಅಲ್ಲಿ ಭೋರ್ಗರಿಯುವಂಥ ಜಲಪಾತ ಇದೆ, ಅದನ್ನೆಲ್ಲ ಚಿತ್ರದಲ್ಲಿ ಇಳಿಸ್ಬೇಕು ಅಂತ ಚಿತ್ರಗಾರ ಆದ. ಅದನ್ನು ವರ್ಣಿಸ್ಬೇಕು ಅಂತ ಹೋದವ ಸಾಹಿತಿಯಾದ. ಯಾವನು ಭಾವಕೋಶದಲ್ಲಿ ಸೇರಿದನೋ ಅವನು ಕವಿಯಾದ, ಸಾಹಿತಿಯಾದ. ಏನು ಅದ್ಭುತ ಅಂತ ಮೆಚ್ಚಿಕೊಂಡವನು ಸಾಹಿತಿಯಾದ. ಇನ್ನೊಬ್ಬ ಹಾಗಿರಲಿಲ್ಲ, ಅವನು ಮೆಚ್ಕೊಳ್ಳಿಲ್ಲ. ಇದು ಯಾಕಾಯ್ತಿದು, ಯಾಕೆ ಬದಲಾಗತ್ತೆ, ಮಳೆ ಯಾಕೆ ಹೋಯಿತು, ಬಿಸಿಲು ಯಾಕೆ ಬಂತು, ಪ್ರತಿಯೊಂದಕ್ಕೂ ಯಾಕೆ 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 ಅಂತ ಕೇಳೋಕೆ ಶುರು ಮಾಡಿದಂಥ ಮನುಷ್ಯ ವಿಜ್ಞಾನಿಯಾದ. ಬುದ್ಧಿ ಪ್ರಧಾನವಾದಾಗ ವಿಜ್ಞಾನಿಯಾದ, ಭಾವ ಪ್ರಧಾನವಾದಾಗ ಕವಿಯಾದ, ಸಾಹಿತಿಯಾದ. ಆದರೆ ಮೂರನೇದವನು ಇನ್ನೊಬ್ಬ ಇದ್ದ. ಅವನ ಬುದ್ಧಿ ಮತ್ತು ಭಾವಗಳನ್ನು ದಾಟಿ ಅಲೌಕಿಕದೆಡೆಗೆ ಮಗ ಮಾಡಿ ನಿಂತಾಗ ಇದ್ರ ಹಿಂದೆ ಯಾವುದೋ ಒಂದು ಶಕ್ತಿ ಇರಬೇಕಲ್ಲ ಅಂತ ನೋಡೋಕೆ ಹೋದವನು ಅಧ್ಯಾತ್ಮ ಶಕ್ತಿಯಾದ, ಅಧ್ಯಾತ್ಮಿಯಾದ, ಧರ್ಮದರ್ಶಿಯಾದ.
ಈ ಮೂರು ಜನ ಏನು ಮಾಡಿದರು, ಇದ್ದರು ಅದೇ ಭೂಮಿಯಲ್ಲಿದ್ದರು. ಈ ವಿಜ್ಞಾನಿ ಆದವನು ತನ್ನ ಸ್ವಭಾವದವ್ರನ್ನ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಒಂದು ಗುಂಪು ಮಾಡಿಕೊಂಡ. ಅದೇ ಥರ ಕವಿ ತನ್ನ ಮನುಷ್ಯನ ಹೊಂದುವಂಥ ಜನ ಸೇರಿಸಿ ಇನ್ನೊಂದು ಗುಂಪು ಮಾಡಿಕೊಂಡ. ಅಧ್ಯಾತ್ಮ ಜೀವಿ ತಂದೆ ಒಂದು ಗುಂಪು ಮಾಡಿಕೊಂಡ. ಇದು ಬಹಳ ಮುಖ್ಯ ಆಗಿಬಿಡೋಕ್ಕಾದದ್ದು. ಒಬ್ಬನೇ ಇದ್ರೆ ಸುಖ ಇಲ್ಲ. ನಮ್ಮ ಗುಂಡಪ್ಪನವ್ರು ಭಾಳ ಚೆನ್ನಾಗಿ ಹೇಳ್ತಾರೆ, ಒಬ್ಬಂಟಿ ಎಂತಿಹುದು ಬೇಸರಬಹುದು, ಕಗ್ಗದಲ್ಲಿ ಬರ್ತದೆ. ಕೋಟಿ ರೂಪದಲ್ಲಿ ಹೊಮ್ಮುವೇನೋ ತಾನೆಂದು ಬೊಮ್ಮ ನೆಳೆಸಿದನಂತೆ, ಆ ಎಳಸಿಕೆಯ ಮಾಯೆ ನಮ್ಮಿರವು ಮಾಯೆಯಲ್ಲಿ ಮಂಕುತಿಮ್ಮ ಅಂತ. ದೇವ್ರಿಗೂ ಅನಿಸ್ತಂತೆ ಒಬ್ಬನೇ ಇದ್ರೆ ಬೋರ್ ಆಗ್ತದೆ ಅಂತ, ಇರಬಾರ್ದು, ಇಬ್ಬರಿದ್ರೆ ಒಳ್ಳೆಯದು ಅಂತ ಕೋಟಿ ರೂಪದಲ್ಲಿ ಬಂದ ಅಂತ. ಹಾಗೆ ಗುಂಪುಗಳೇನಿತ್ತು ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾಗಿ ಗುಂಪುಗಳು ಬರೋಕ್ಕೆ ಶುರುವಾಯಿತು. ಇದನ್ನು ವಿವಾಹ ಅಂತ ಕರೆದ್ವಿ ನಾವು. ನಾವು ಅದನ್ನು ಸಂಕುಚಿತ ಅರ್ಥದಲ್ಲಿ ಗಂಡು ಹೆಣ್ಣುಗಳ ಮದುವೆ ಮಾಡಿಸೋದನ್ನು ವಿವಾಹ ಅಂತ ಅಂತೀವಿ. ಅದು ಬರೀ ಗಂಡು ಹೆಣ್ಣು ಮದುವೆ ಮಾಡಿಸೋದು ವಿವಾಹ ಅಲ್ಲ. ವಿವಾಹ ಅನ್ನುವಂಥ ಪದ ಬಂದದ್ದು ಸಂಸ್ಕೃತದ ವಿವಾಹ ಬಂದದ್ದು. ವಿವಹ, ವಹ ಅಂದರೆ ಹರಿಯೋದು, ವಾಹನ ವಾಹಕ ಅಂತ ಹೇಳ್ತೀವಲ್ಲ ಹಾಗೆ ವಹ ಅಂದರೆ ಹರಿಯೋದು. ವಿ ಅದಕ್ಕೆ ಎರಡು ಅರ್ಥ ಇದೆ. ವಿ ಅಂದರೆ ಜೊತೆಯಾಗಿ ಹರಿಯುವಂಥದ್ದು ಒಂದಾದರೆ, ವಿಶೇಷವಾಗಿ ಹರಿಯುವಂಥದ್ದು ಇನ್ನೊಂದು. ಎಷ್ಟು ಚಂದದ ಮಾತಲ್ಲ ಇದು. ಎಲ್ಲೋ ಹುಟ್ಟಿದ ಹುಡುಗಿ, ಎಲ್ಲೋ ಹುಟ್ಟಿದ ಹುಡುಗ, ಬರೀ ಆ ಹುಡುಗನ ಒಬ್ಬನ ನಂಬಿಕೊಂಡು ತನ್ನ ಇಡೀ ಮನೆಯನ್ನು ಬಿಟ್ಟು ಬರುತ್ತಲ್ಲ ಹುಡುಗಿಯ ಮನೆಗೆ. ಎಂಥ ಅದ್ಭುತ ಪ್ರಸಂಗ ಅಲ್ವಾ? ಭಾರತೀಯ ಮಹಿಳೆಗೆ ಹ್ಯಾಟ್ಸ್ ಆಫ್ ಅನ್ಬೇಕಪ್ಪ ನಾವು ನಿಜವಾಗ್ಲೂ. ಆ ಹುಡುಗಿ ಇವನೊಬ್ಬನೇ ನಂಬ್ಕೊಂಡ್ಬರೋದು, ಇವನ ಮನೆಯಲ್ಲಿ ಯಾರ್ಯಾರಿದ್ದಾರೆ ಗೊತ್ತಿಲ್ಲ, ನಂಬ್ಕೊಂಡು ಬಂದು ಮೊದಮೊದಲು ಕಾಡುತ್ತೆ ತವ್ರ ಮನೆ ಹೋಗಬೇಕು ಹೋಗಬೇಕು ಅಂತ ಅನಿಸುತ್ತೆ. ಅದು ಇಲ್ಲಿ ಬಿಟ್ಟು ಹೋಗೋದು ಹೇಗೆ? ಈ ಗಂಡನಿಗೋಸ್ಕರ ಎಲ್ಲರ ಜೊತೆ ಹೊಂದ್ಕೋಬೇಕು, ಇವನೊಬ್ಬನಿಗೋಸ್ಕರ ಬಂದದ್ದು ಎಲ್ಲರ ಜೊತೆ ಹೊಂದ್ಕೊಂಡು ಬದುಕು ಸಾಗಿಸ್ಬೇಕು. ಅದು ನೋಡಿ ಒಂದು 4-5 ವರ್ಷ ಆದಮೇಲೆ ಅದೇ ಅಪ್ಪ ಕರೆಯೋಕೆ ಬರ್ತಾನೆ, ತವ್ರ ಮನೆಗೆ ಬಾ, ಒಂದಿಷ್ಟು ಬಂದು ಹೋಗು ಅಂತ. ಇಲ್ಲಪ್ಪ ಬರೋಕ್ಕಾಗಲ್ಲ, ನನಗೆ ಭಾಳ ಕೆಲಸ ಇದೆ ಇಲ್ಲಿ. ಈ ಹಚ್ಚಿಕೊಂಡ ಮನೆ ಇದೆಯಲ್ಲ, ಹುಟ್ಟಿದ ಮನೆಗಿಂತ ಹಚ್ಚಿಕೊಂಡ ಮನೆ ಇದೆಯಲ್ಲ, ಇದು ಎಷ್ಟು ಗಟ್ಟಿ ಆಗತ್ತೆ ಅಂದರೆ ಇದು ಇಮೋಷ್ನಲ್ ಗ್ರಾಫ್ಟಿಂಗ್ ಅಂತ ಕರಿತೇನೆ ನಾನು. ಇಮೋಷ್ನಲ್ ಗ್ರಾಫ್ಟಿಂಗ್ ಇದು. ಈ ವಿವಾಹ ಬರೀ ಗಂಡು ಹೆಣ್ಣು ನಡುವೆ ಆದಂಥದ್ದಲ್ಲ, ಎರಡು ಸಂಸ್ಥೆಗಳ ನಡುವೆ ಆಗೋದು ಕೂಡ ವಿವಾಹ. ಜೊತೆಯಾಗಿ ಹರಿಬೇಕು, ವಿಶೇಷವಾಗಿ ಹರಿಬೇಕು. ವಿಶೇಷವಾಗಿ ಹರಿಯೋದಂದ್ರೆ ಏನು? ನನಗೊಂದಿಷ್ಟು ಶಕ್ತಿ ಇದೆ, ನಿಮಗೊಂದಿಷ್ಟು ಶಕ್ತಿ ಇದೆ, ಎರಡೂ ಸೇರಿ ದ್ವಿಗುಣವಾಗಿ 4 ಪಟ್ಟಾಗಿ 10 ಪಟ್ಟಾಗಿ ಹೆಚ್ಚು ಹರಿಬೇಕು. ಅದು ವಿಶೇಷವಾಗಿ ಹರಿಬೇಕು. ಆದ್ದರಿಂದ ವಿವಾಹ ಅಂದರೆ ಒಬ್ಬರು ಇನ್ನೊಬ್ಬರನ್ನ ಕರೆದೊಯ್ಯುವಂಥ ಸಂಬಂಧ. ಈ ಮದುವೆ ಆದಾಗ ಕೂಡ ಹಾಗೇನೆ. ಸಾಮಾನ್ಯವಾಗಿ husband and wife are complementary to one another ಅಂತ ಹೇಳೋದು ನಾನು. ಒಬ್ರಿಗೊಬ್ರು ಪೂರಕವಾಗಿರ್ತಾರೆ ಸಾಮಾನ್ಯವಾಗಿ. ನೋಡಿ, ಹಾಗೆ ಎಕ್ಸೆಪ್ಷನ್ಸ್ ಇರ್ಬೋದೇನೋ. ಗಂಡ ಜಿಪುಣ ಅಂದ್ರೆ ಅಸಾಧ್ಯ ಜಿಪುಣ, ಹೆಂಡತಿ ಭಾರಿ ಖರ್ಚು ಮಾಡ್ತಾಳೆ, ಅಥವಾ ರಿವರ್ಸ್.
ಗಂಡ ಖರ್ಚು ಮಾಡ್ತಾನೆ, ಹೆಂಡತಿ ಬಿಗಿ ಇರ್ತಾಳೆ ಅಲ್ವಾ? ಗಂಡ ಬಿಗಿ ಇರ್ತಾನೆ ರಿಲೇಷನ್ಶಿಪ್ಪಲ್ಲಿ, ಏ ಹಂಗಿರು ಹಿಂಗಿರು, ಹೆಂಡತಿ ಆರಾಮಾಗಿರು ಅಂತಾಳೆ, ಅಥವಾ ರಿವರ್ಸ್. ಅದು ಹಾಗೆ ಇರೋದು, ಕಾಂಪ್ಲಿಮೆಂಟ್ರಿ ಆಗೇ ಇರೋದು. ಕಾಂಪ್ಲಿಮೆಂಟ್ರಿ ಇದ್ದಾಗೆ ಚಂದ ಜೀವ. ಹಾಗೆ ಎರಡು ಸಂಸ್ಥೆಗಳು ಬಂದಾಗ ಕೂಡ ಒಂದು ಸಂಸ್ಥೆಯಲ್ಲಿ ಇರಬಹುದಾದಂಥ ಸಣ್ಣ ಕೊರೆಗಳನ್ನು ಇನ್ನೊಂದು ಸಂಸ್ಥೆ ತುಂಬುತ್ತೆ, ಅಲ್ಲಿ ಇರಬಹುದಾದಂಥ ಶಕ್ತಿಯನ್ನು ಈ ಸಂಸ್ಥೆ ಬಳಕೊಳ್ಳುತ್ತೆ. ಇಬ್ಬರೂ ತಮ್ಮ ತಮ್ಮ ಶಕ್ತಿಗಳನ್ನು ಸರಿಯಾಗಿ ಬಳಸ್ಕೊಂಡು ಹೋಗೋದಿದೆಯಲ್ಲ, ಇದು ವಿವಾಹ, ಸಮಾನ ಮನಸ್ಕಿನ ಸಂಸ್ಥೆಗಳ ನಡೆಯುವಂಥದ್ದು. ಈಗ ಸಂಸ್ಥೆಗಳು ಸೇರೋದು ಈಗಾಗಲೇ ಹೊಸದೇನಲ್ಲ. ಇದು ಇತಿಹಾಸ ನೋಡಿಕೊಂಡ್ರೆ ದೊಡ್ಡ ದೊಡ್ಡ ಸಂಸ್ಥೆಗಳ ಜೊತೆಗೆ ಆಗಿ ಬಂದು ನಡೆಸಿದ್ದಾವೆ. ಇಂಡಸ್ಟ್ರಿಯಲ್ಲಂತೂ ನೋಡಬೇಕು, ಅದ್ಭುತ ಅನಿಸುತ್ತೆ. ಈ ವೆರಿಝಾನ್ ಆ್ಯಂಡ್ ವೊಡಾಫೋನ್, ವೆರಿಝಾನ್ ವೊಡಾಫೋನ್ ಎಂಥದ್ದು, AT&T ಮತ್ತು ಟೈಮ್ ವಾರ್ನರ್ ಕಂಪನಿಗಳು ಮರ್ಜ್ ಆದದ್ದು, ಎಂಥದ್ದು ಅಸಾಧ್ಯ ಶಕ್ತಿಗಳು. Exxon and Mobil most successful merger ಅಂತ ಹೇಳ್ತೀವಿ ಇವತ್ತು ಅದನ್ನು. ಗೂಗಲ್ ಆ್ಯಂಡ್ ಆ್ಯಂಡ್ರಾಯ್ಡ್ ನೋಡಿ, ಆ್ಯಂಡ್ರಾಯ್ಡ್ ಸಣ್ಣ ಕಂಪ್ನಿ ಆಗಿತ್ತು, ಭಾಳ ಸಣ್ಣ ಕಂಪ್ನಿ ಆಗಿತ್ತು. ಆಗಲೇ ನನಗೆ ಶಿವರಾಮ್ ಅವ್ರು ಹೇಳ್ತಿರ್ಬೇಕಾದ್ರೆ ನೆನಪಾಗ್ತಾಯಿತ್ತು, ನಂದು ಸಣ್ಣದು ಅದು ಸಮುದ್ರ ಅಂತ ಹೇಳಿದರು. ಅದನ್ನು ಗುರುಪ್ರಸಾದ್ ಅವರು ತುಂಬ ಚೆನ್ನಾಗಿ ಹೇಳಿದರು, ನಮ್ಮ ಕೃಷ್ಣ ಪ್ರಸಾದ್ ಅವರು ಹೇಳಿದರು, ಸಣ್ಣದು ದೊಡ್ಡದು ಅಂತಿಲ್ಲ, ಮರ್ಜ್ ಆದಮೇಲೆ ನಾನು ಒಂದಾಗ್ಬಿಡ್ತದೆ ಅಷ್ಟೇ. ಬಸವಣ್ಣವ್ರು ಹೇಳ್ತಾರೆ, ಮೊದಲು ನಾನು ಅದನ್ನು ಪೂಜೆ ಮಾಡಿದೆ, ಇದನ್ನು ಪೂಜೆ ಮಾಡಿದೆ, ಕೊನೆಗೆ ನಿನ್ನ ಪೂಜೆ ಮಾಡಿದೆ, ಕೊನೆ ನನ್ನನ್ನು ನಾನೇ ಪೂಜೆ ಮಾಡ್ಕೊಂಡ್ಬಿಟ್ಟೆ, ನಾನು ನಿನ್ನೊಳಗೆ ಇದ್ದೀನಿ ಅಂತ. ನಮ್ಮ ಈಶಾವಾಸ್ಯ ಉಪನಿಷತ್ತಲ್ಲೂ ಮಾತು ಬರ್ತದೆ. ಒಬ್ಬ ಸಾಧಕ ಇಡೀ ಜೀವನ ತುಡಿದಿದ್ದಾನೆ, ತನ್ನ ಜೀವನದ ಗುರಿ ಏನು, ಗಮ್ಯ ಏನು, ಕೊನೆಗೆ ಎಲ್ಲಿ ಸೇರ್ಕೋಬೇಕು, ಆ ಶಕ್ತಿ ಪರಾತ್ಪರ ಶಕ್ತಿ ಹೇಗಿದೆ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ, ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಹಿತ ಮುಖಂ ತತ್ವಂ ಪೂಷಣ್ಣಮಾವೃಣು ಸತ್ಯಧರ್ಮಾಯ ದೃಷ್ಟಯೇ. ನೀ ಭಗವಂತ ಅದು ಬಂಗಾರದೊಂದು ಪ್ಲೇಟ್ ಹಾಕಿಬಿಟ್ಟಿದ್ಯಪ್ಪ ಮಾರಾಯ, ಸತ್ಯದ ಹಿಂದೆ ನಾನು ಕಾಣಿಸ್ತಾ ಇಲ್ಲ, ಸರಿಸೋದನ್ನು ಬಂಗಾರದ್ದೇ ಆಗಲಿ ಪರದೆ ಸರಿಸು, ಸತ್ಯ ಕಾಣಿಸ್ತಾ ಇಲ್ಲ, ಹಿಂದೆ ಯಾರಿದ್ದಾನೆ ಮಹಾತ್ಮ ನೋಡ್ಬಿಡ್ಬೇಕು ಶಕ್ತಿನ ಅದಂತ. ಮುಂದಿನ ಶ್ಲೋಕ ಮೈ ಜುಮ್ ಅಂದ್ಬಿಡುತ್ತೆ. ಪೂಷನ್ನೇ ಕರ್ಷೆ ಯಮಸೂರ್ಯ ಪ್ರಾಜಾಪತ್ಯ ವ್ಯೂಹರಶ್ಮಿನ್ ಸಮೂಹ ತೇಜೋ ಯತ್ತೇ ರೂಪಂ ಕಲ್ಯಾಣತಮಂ ತತ್ತೇ ಪಶ್ಯಾಮಿ ಯೋಸಾವಸೌ ಪುರುಷ ಸೋಹಮಸ್ಮಿ ಅಂತ. ಶ್ಲೋಕ ಹೇಳೋದು ಮುಖ್ಯ ಅಲ್ಲ, ಆ ಪರದೆ ಸರಸು ಅಂತಾನಲ್ಲ ಸಾಧಕ, ಭಗವಂತ ಸರಿಸ್ತಾನೆ ಪರದೆ. ಸರಿಸದೆ ಆಗುವಂಥ ರಿಯಲೈಸೇಷನ್ ಇದೆ ನೋಡಿ, ರೋಮಾಂಚನ ಆಗ್ಬಿಡುತ್ತೆ. ಹುಟ್ಟಿದಾಗ್ರಿಂದ ಒದ್ದಾಡ್ತಾ ಇದ್ದಾನೆ, ಆ ಶಕ್ತಿ ನೋಡಬೇಕು, ಪರಾತ್ಪರ ಶಕ್ತಿಯನ್ನು ಕಾಣಬೇಕು ಅಂತ ಹೋಗ್ತಿದ್ದಾನೆ. ಸರಸು, ಬಂಗಾರದ ಪರದೆಯನ್ನು ಸರಸು ಅಂತ ಕೇಳ್ತಾನೆ. ಅದು ಸರದಾಗ ನೋಡ್ತಾನೆ, ಸೋವ ಸಾವು ಪುರುಷ ಸೋಹಮಾಸ್ಮಿ ಅಂತ, ಅಯ್ಯೋ ನಾನೇ ಅದು ಅಂತಾನೆ. ಎಂಥ ಅದ್ಭುತ ಅದು. ಯಾವ ಶಕ್ತಿಯನ್ನು ನೋಡಬೇಕು ಕಾಣಬೇಕು ಅಂತ ಜೀವನದುದ್ದಕ್ಕೂ ಒದ್ದಾಡಿದ್ನೋ ಆ ಶಕ್ತಿ ನಾನೇ, ಮತ್ತೊಂದು ಯಾವುದೂ ಅಲ್ಲ. ನಾನು ಬೇರೆ ಅಲ್ಲ, ಆ ಶಕ್ತಿ ಬೇರೆ ಅಲ್ಲ. ಅಹಂ ಬ್ರಹ್ಮಾಸ್ಮಿ ಆದ ತತ್ವ ಅದೇ, ನಾನು ಅದೇ, ಅದರೊಳಗೆ ಸೇರ್ಕೊಂಡಿದ್ದೀನಿ ನಾನು ಅಂದಾಗ ಒಂದು ಸಲ ನಾನು ಸೇರ್ಕೊಂಡ್ಬಿಟ್ರೆ ನಾನು ನೀನು ಉಭಯಗಳು ಅಳಿದು ಹೋಗ್ತವೆ.
ಎರಡು ಒಂದೇ ಆಗಿಬಿಡುತ್ತೆ. ಹಾಗೆ ಈ ಕ್ಷಣದಿಂದ ಸಂಗಮ ಆಗಿದೆ. ಆದ್ದರಿಂದ MM ಜೋಶಿ ಸಂಸ್ಥೆ ಬೇರೆ ಅಲ್ಲ, ಗಣೇಶ್ ನೇತ್ರಾಲಯ ಬೇರೆ ಅಲ್ಲ, ಎರಡೂ ಸೇರಿ ಒಂದು ಹೊಸ ಐಡೆಂಟಿಟಿ ಬಂದಿದೆ ಈಗ, MM ಜೋಶಿ ಗಣೇಶ್ ನೇತ್ರಾಲಯ ಅಂತ ಇವತ್ತಿಂದ. ಆದ್ದರಿಂದ ಇದು ನಾನು ನೀನುಗಳ ಉಭಯಗಳು ಅಳಿದಂಥ ಸ್ಥಿತಿ, ಒಂದು ಮನಸ್ಥಿತಿ ಬಂದಿದೆ. ಆದ್ದರಿಂದ ಇಲ್ಲಿ ಸಣ್ಣದು ದೊಡ್ಡದು ಅಂತ ಯಾವುದೂ ಮಾತು ಬರಲ್ಲ. ಯಾಕೆ ಹೇಳಿದೆ ಅಂದರೆ, ಗೂಗಲ್ ದೊಡ್ಡ ಕಂಪನಿ, ಆ್ಯಂಡ್ರಾಯ್ಡ್ ಸಣ್ಣದಾಗಿತ್ತು. ಆದರೆ ಇವತ್ತು 75% of the mobiles are Android phones. ಆ ಥರ ಆಗುವಂಥದ್ದು ಶಕ್ತಿ ಹೇಗೆ ಡಬಲ್ ಆಗಿಬಿಡುತ್ತೆ ಅಂತ. ಇದೇ ಥರ ಆದದ್ದು ಮೆಡಿಕಲ್ ಫೀಲ್ಡಲ್ಲಿ ಆದದ್ದು Johnson and Johnson with a Biomed, ದೊಡ್ಡ ಸಂಸ್ಥೆ ಮರ್ಜಿಂಗ್ ಆದದ್ದು. Boston Scientific with Apollo endo surgery. ಕಣ್ಣು ಮುಂದೆ ಮಾದರಿಗಳಿದ್ದಾವೆ, ಎಂಥ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡಿದ್ದಾರೆ ಅಂತ. ಬೆಂಗಳೂರಲ್ಲಿ ಕೂಡ ಹಾಗೆ ಆಗಿದೆ, ನಾನು ನೋಡಿದ್ದೀನಿ. ಸಾಕಷ್ಟು ಸಂಸ್ಥೆಗಳ ಮರ್ಜ್ ಆಗಿ ಮಣಿಪಾಲ್ ಹಾಸ್ಪಿಟಲ್ಸ್ ಆಗ್ತಾ ಇದ್ದಾವೆಲ್ಲ ಅಲ್ಲಿ. ಈ ದಾರಿಯಲ್ಲಿ MM ಜೋಶಿ ಅವರ ಸಂಸ್ಥೆ, ಶಿವರಾಮ್ ಅವರ ಪ್ರೀತಿಯ ಕೂಸು ಗಣೇಶ್ ನೇತ್ರಾಲಯ, ಎರಡು ಒಂದಕ್ಕೊಂದು ಸೇರೋದು, ಇದೊಂದು ಪವಿತ್ರ ಸಂಬಂಧ. ನಾನು ಇಷ್ಟ ಆಗೋದಂದರೆ ಶ್ರೀನಿವಾಸ್ ಅವ್ರು ಹೇಳಿದ್ ಭಾಳ ಒಳ್ಳೆ ಮಾತು ಹೇಳಿದರು. ಇದು ಬರೀ ಸೇರೋದಲ್ಲ, ಬದ್ಧತೆ is a commitment. ಈ ಪ್ರೋಗ್ರಾಮದ ಉದ್ದೇಶ ಇಷ್ಟೇ, ಇಷ್ಟೆಲ್ಲ ಮಂದಿಯ ಸಾಕ್ಷಿಯಾಗಿ ಎರಡು ಸಂಸ್ಥೆಯ ನೇತಾರರು ಕೂಡಿ ಹೇಳ್ತಾ ಇದ್ದಾರೆ, ಇದೊಂದು ಬದ್ಧತೆ ಇದೆ ನಮಗೆ, ಇರುವಂಥ ಸೇವೆಗಳು ಯಾವುದೂ ಕಮ್ಮಿ ಆಗೋದಿಲ್ಲ, ಇನ್ನು ಓನ್ಲಿ ಹೆಚ್ಚಾಗ್ತಾ ಹೊರತ ಕಮ್ಮಿ ಆಗೋದಿಲ್ಲ ಅಂತ. ಅದು ಹೇಳ್ತೀನಲ್ಲ, ಇದೊಂದು ಪವಿತ್ರ ಸಂಬಂಧ, ಇದೊಂದು ಬದ್ಧತೆ. ಇದಕ್ಕೆ ಮುಖ್ಯವಾಗಿ ನಂಬಿಕೆ ಶ್ರದ್ಧೆಗಳೇ ಮೂಲ ಆಧಾರ. ನಂಬಿಕೆ ಶ್ರದ್ಧೆ ಎರಡೂ ಬೇಕಾಗ್ತದೆ. ಪರಸ್ಪರ ಸಹಾನುಭೂತಿ, ಸಹಕಾರ, ಪ್ರೀತಿ ಇವೆರಡೂ ಸೇರಿಕೊಂಡಾಗ ಇದೊಂದು ಸಂಗಮ ಸಾರ್ಥಕ ಆಗ್ತದೆ ಅಂತ. ಇದೊಂದು ಧರ್ಮ ಕಾರ್ಯ ಅಂತ ಕೂಡ ಹೇಳ್ತೀನಿ ನಾನು. ಧರ್ಮ ಕಾರ್ಯ ಅಂದರೆ ಹೋಮ ಮಾಡಬೇಕು ಅಂತಲ್ಲ. ಯಾವುದು ಧರ್ಮ, ಯಾವ ಕರ್ಮ ಮಾಡೋದ್ರಿಂದ, ಯಾವ ಧರ್ಮ ಮಾಡೋದ್ರಿಂದ ನನಗೂ ಒಳ್ಳೆಯದಾಗತ್ತೋ ಪ್ರಪಂಚಕ್ಕೂ ಒಳ್ಳೆಯದಾಗತ್ತೋ ಅದು ಧರ್ಮ ಅಂತ ಒಂದು ಸಿಂಪಲ್ ಡೆಫಿನೇಷನ್ ಇದೆ. ಯಾವ ಕೆಲಸ ನನಗೂ ಒಳ್ಳೇದಾಗಬೇಕು, ಪ್ರಪಂಚಕ್ಕೂ ಒಳ್ಳೇದಾಗಬೇಕು, ಆಗುವಂಥ ಧರ್ಮ ಈ ಧರ್ಮದ ಕಾರ್ಯ ಇದು. ಈ ಧರ್ಮದೊಂದಿಗೆ ವಹ ಹರ್ಕೊಂಡು ಹೋಗುವಂಥದ್ದು, ಜೊತೆಯಾಗಿ ಹರಿಯುವಂಥದ್ದು. ತಾವು ಹರಿದ್ವಾರಕ್ಕೆ ಹೋಗಿದರೆ ಅಲ್ಲಿ ನಿಂತು ದಂಡೆ ಮೇಲೆ ಕೂತು ಗಂಗಾ ಆರತಿ ಮಾಡ್ತಿರ್ತಾರೆ ಸಾಯಂಕಾಲ, ದೃಶ್ಯ ನೋಡೋಂಗಿರುತ್ತೆ. ಆ ದೀಪಗಳನ್ನು ತೇಲಿ ಬಿಡ್ತಾರೆ, ದೊನ್ನೆಯಲ್ಲಿ ದೀಪಗಳನ್ನು ತೇಲಿ ಬಿಡ್ತಾರೆ. ನಾನು ಎಷ್ಟು ಸಂಜೆಗಳನ್ನು ಕಳೆದಿದ್ದೇನೋ ಅಲ್ಲಿ ಗೊತ್ತಿಲ್ಲ, ಕೂತ್ಕೊಂಡು ನೋಡ್ತಾ ಇರೋದು. ಆ ಕಡೆಯಿಂದ ಒಂದು ದೊನ್ನೆ ಹೀಗೆ ತೇಲ್ಕೊಂಬರುತ್ತೆ, ಈ ಕಡೆಯಿಂದ ಇನ್ನೊಂದು ದೊನ್ನೆ ಬರುತ್ತೆ ತೇಲ್ಕೊಂಡು ದೀಪ, ಅದು ಹೇಗೋ ಕುಡ್ಕೊಂಡು ಹಿಂಗೆ ಹರ್ಕೊಂಡು ಹೋಗ್ತಾ ಇರ್ತವೆ ಅಲ್ವಾ. ಹಾಗೆ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಉದ್ದೇಶಗಳಿಂದ ಬಂದ ಸಂಸ್ಥೆಗಳೇ ಬೇರೆ, ಆದರೆ ಇಲ್ಲಿ ಎರಡು ಒಂದೇ ಉದ್ದೇಶಕ್ಕೋಸ್ಕರ ಆದಂಥದ್ದು. ನಮ್ಮ ಕೃಷ್ಣ ಪ್ರಸಾದ್ ಅವರು ಹೇಳಿದಂಗೆ ಒಂದೇ ಮನಸ್ಕರು, ಒಂದೇ ಮನಸ್ಸಿರುವಂಥದ್ದು. ಮತ್ತು ಇದೊಂಥರ ಸೋದರ ಮಾವನ ಮಗಳೇನು ಮದುವೆ ಆದಂಗೆ, ಹೊರಗಿನ ಬಂದರೆ ಹುಡುಗಿನ ಹೆಂಗಪ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಪ್ರಶ್ನೆ ಇಲ್ಲ, ಮನೆಯಲ್ಲಿ ಇದ್ದಂಥದ್ದು. ಅದು ಅಲ್ಲದೆ ಶಿವರಾಮ್ ಅವ್ರು ಮೊದಲೇ ಪೀಠಕ್ಕೆ ಹಾಕ್ಬಿಟ್ರು. ಹಾಸ್ಪಿಟ್ಲ್ ಶುರು ಮಾಡುವಾಗಲೇ ಮೊದಲು ಹೋಗಿ ಜೋಶಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಬಂದೆ ನಾನು ಅಂತ. ಅಂದ್ರೆ ಅಲ್ಲೇ ಸಂಗಮ ಶುರು ಆಗಿದೆ ಮೊದಲೇ ಅಂತ. ಆಮೇಲೆ ಈಗ ಇನ್ನೊಂದು ಕೃಷ್ಣ ಪ್ರಸಾದ್ ಅವರು ಮತ್ತು ಶಿವರಾಮ್ ಅವರು ಸ್ನೇಹಿತರು, ಆತ್ಮೀಯ ಸ್ನೇಹಿತರು, ಕಾಲೇಜಲ್ಲೇ ಸ್ನೇಹಿತರವರು. ಹೀಗಾಗಿ ಹೊಸದಂತಿಲ್ಲ. ನಮ್ಮ ಮನೇಲಿ ಭಾಳ ಅನುಕೂಲ ಆದದ್ದು ನನಗೆ ಅದೇನೆ. ನಾನು ಸೋದರ ಮಾವನ ಮಗಳೇ ಮದುವೆ ಆದದ್ದು. ಹೀಗಾಗಿ ನನಗೆ ಅತ್ತೆ ಸೊಸೆ ಜಗಳ ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ಅಮ್ಮ ಬೈದ್ರೆ ನನ್ನೇ ಬೈಬೇಕು, ಆಕೇನು ಬೈತಿರಲಿಲ್ಲ, ತಮ್ಮನ ಮಗಳು ಆಕೆ ನಂಗೆ ಬೈತಾಳೆ ಅಲ್ವಾ. ಹೀಗಾಗಿ ಅತ್ತೆ ಜಗಳ ಬರಲಿಲ್ಲ. ಇಲ್ಲೂ ಹಾಗೆ ಬರೋಲ್ಲ, ಆರಾಮಾಗಿರ್ತದೆ, ಚೆನ್ನಾಗಿರ್ತದೆ. ಆದ್ದರಿಂದ ಇದು ಸಾರ್ಥಕ ಆಗ್ತದೆ ಅನ್ನೋದ್ರಲ್ಲಿ ಯಾವ ಸಂಶಯನೂ ಬೇಡ. ನಮ್ಮ ಕಾಗೇರಿ ಸರ್ ಹೇಳಿದ ಹಾಗೆ ಬಹಳ ಒಳ್ಳೆಯದು. ಇಬ್ಬರು ಮನಸ್ಥಿತಿ ಹೇಗಿದೆ ಅನ್ನೋದು ಮುಖ್ಯ. ಎಂ ಎಂ ಜೋಶಿ ಅವ್ರ ಮನಸ್ಥಿತಿಯನ್ನು ಶ್ರೀನಿವಾಸ್ ಅವರು ತುಂಬ ಚೆನ್ನಾಗಿ ಹೇಳಿದರು. ದುಡ್ಡಿಲ್ಲ ಅಂತ ಮನುಷ್ಯ ತಮ್ಮ ಕಣ್ಣಿನ ಆರೋಗ್ಯವನ್ನು ಕಳ್ಕೋಬಾರ್ದು. ಯಾವುದೇ ಮನುಷ್ಯ ಬರಲಿ ನಮ್ಮ ದವಾಖಾನೆಗೆ, ದುಡ್ಡಿಲ್ಲದೆ ಕೂಡ ಅವ್ನಿಗೆ ಹೇಗೋ ಮಾಡಿ ಸಹಾಯ ಮಾಡ್ತೀವಿ, ಅಂಧತ್ವ ನಿವಾರಣೆ ಮಾಡಬೇಕಾದ ಉದ್ದೇಶ ಅಂತ ಶಿವರಾಮ್ ಅವರು ಹಾಗೆ ಮಾಡಿದ್ದಾರೆ. ಎರಡು ಉದ್ದೇಶಗಳು ಸರಿ ಇರಬೇಕು. ಮುಖ್ಯವಾಗಿ ಹಣಕಾಸೇ ಮುಖ್ಯ ಆದಾಗ ಬೇರೆ ಬೇರೆ ಲೆಕ್ಕಾಚಾರ ಬರ್ತದೆ. ಇಲ್ಲಿ ಹಣ ಮುಖ್ಯ ಅಲ್ಲ, ಇಬ್ಬರು ಗುಣ ಮುಖ್ಯ. ಒಂದೇ ಗುಣದಲ್ಲಿದ್ದೀರಿ. ಈ ನಾಯಕರ ಬದುಕಿದೆಯಲ್ಲ ಇಬ್ಬರದು, ಎಂ ಎಂ ಜೋಶಿ ಅವರಾಗ್ಬೋದು, ಶಿವರಾಮ್ ಅವರಾಗಲಿ, ಅವ್ರ ಸ್ವಂತ ಬದುಕನ್ನು ನೋಡಿದರೆ ಗೊತ್ತಾಗುತ್ತೆ. ಸಮಾಜಕ್ಕೋಸ್ಕರ ಸಾಕಷ್ಟು ಕೆಲಸವನ್ನು ಮಾಡಿದವರು, ಅವರ ಜೀವನೋತ್ಸಾಹ. ನನಗೆ ಎಂ ಎಂ ಜೋಶಿಯವರ ಜೀವನೋತ್ಸಾಹದ ಬಗ್ಗೆ ಮಾತ್ರ ಭಾರಿ ಆಶ್ಚರ್ಯ ಹುಟ್ಟುತ್ತೆ. ಸರ್, ನಮಗೊಂದು ತಲೆ ಮೇಲೆ ಕೈ ಇಟ್ಬಿಡಿ, ಯಾಕಂದರೆ ನಮಗೆ ಎಷ್ಟೋ ಸಲ ಸಾಕು ಅನಿಸ್ಬಿಡುತ್ತೆ, ಬಿಟ್ಟುಬಿಡೋಣ ಎಲ್ಲ ಅನಿಸುತ್ತೆ. ಆದರೆ 90ರ ವಯಸ್ಸಲ್ಲಿ ಮಾಡೋಣ, ಸಾಧನೆ ಮಾಡೋಣ ಅಂತಿರಲ್ಲ, ಆ ಹೇಳೋ ಧ್ವನಿನೇ ಬರೋಲ್ಲಲ್ಲ ನಮಗೆ. ಅದಕ್ಕೆ ಆ ಜೀವನೋತ್ಸಾಹ ಸಾಂಕ್ರಾಮಿಕ ಆಗಬೇಕು. Should become contagious to everybody. There are so many youngsters here, so many youngsters here. ಕೆಲಸ ಮಾಡೋರು ಯಾವತ್ತೋ ಒಂದು ದಿವಸ ಕೆಲಸ ಸಾಕಪ್ಪ, ಎಷ್ಟು ಮಾಡೋದಪ್ಪ ಕೆಲಸ ಅಂತ ಅನ್ನಿಸಿದಾಗ ಅವ್ರು ನೆನೆಸ್ಕೊಂಬಿಡಿ. ನೆನೆಸ್ಕೊಂಡಾಗ ಇನ್ನೂ ಮಾಡಬೇಕು ಅಂತ ಅನಿಸುತ್ತೆ. ಅಂಥವ್ರ ಮಾರ್ಗದರ್ಶನ ಸಂಸ್ಥೆ, ಎರಡು ಸಂಸ್ಥೆಗೂ ಇರ್ತದೆ, ನಾಯಕತ್ವ ಇರ್ತದೆ. ಶಿವರಾಮ್ ಅವ್ರು ನನ್ನ ಮಟ್ಟಿಗೆ ಮಾತ್ರ ಒಂದು ಪ್ರೀತಿ ಮುದ್ದೆ ಇದ್ದಂಗೆ ಅವರು. ಯಾವ ಕಡೆಯಿಂದ ನೋಡಿದ್ರೂ ಪ್ರೀತಿನೇ, ಎಲ್ಲರ ಜೊತೆಗೆ ಪ್ರೀತಿ, ಎಲ್ಲರ ಜೊತೆಗೆ ಸ್ನೇಹ, ಎಲ್ಲರ ಜೊತೆ ಕರ್ಕೊಂಡು ಹೋಗುವಂಥದ್ದು. ಇನ್ನೊಂದು ರಿಕ್ವೆಸ್ಟ್ ನನಗಿದೆ, ಜೋಶಿ ಅವ್ರಿಗೆ ಹೇಳ್ಬಿಡ್ತೀನಿ ದಯವಿಟ್ಟು. ಒಂದು ಶಿವರಾಮ್ ಅವರ ಸ್ಪೆಷಾಲಿಟಿ ಅಂದರೆ, ಇದು ಬರೀ ಕಣ್ಣಿನ ಆಸ್ಪತ್ರೆ ಆಗಿ ಉಳ್ಕೊಳ್ಳಿಲ್ಲ, ಸಾಂಸ್ಕೃತಿಕ ಕೇಂದ್ರ ಆಯಿತು. ಗಣೇಶ್ ನೇತ್ರಾಲಯ ಒಂದು ಸಾಂಸ್ಕೃತಿಕ ಕೇಂದ್ರ ಆಯಿತು. ಎಂತೆಂಥ ಒಳ್ಳೊಳ್ಳೆ ಸಾಹಿತ್ಯಿಕ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದಾರೆ. ಹಾಗೆ ಎರಡೂ ಸಂಗಮ ಆದಾಗ ಅಲ್ಲಿ ಕೂಡ ಸಂಕ್ರಮ ಸ್ವಲ್ಪ ನಮ್ಮ ಸಂಸ್ಕೃತಿಯ ಸಂಭ್ರಮ ಅಲ್ಲಿಯೂ ಬರಲಿ, ಅದರ ಮೂಲಕನೂ ಹೋಗಲಿ. ಯಾಕಂದರೆ ಕಣ್ಣಿಗೆ ನೀವು ಪಟ್ಟಿ ಹಾಕಿ ಕೂಡಿಸಿದಾಗ ಕಿವಿ ಆದರೂ ಚಂದ ಕೇಳಲಿ, ಅಲ್ಲ, ಚೆಂದ ಕೇಳಿ, ಹೀಗಾಗಿ ಸಂತೋಷವಾಗಿ ಕೇಳಿ ಅಂತ. ಆದ್ದರಿಂದ ಸಂಸ್ಕೃತಿಯನ್ನು ಬಿಡಬೇಡಿ ದಯವಿಟ್ಟು. ಯಾಕಂದರೆ ಮನ್ಯಸೆ ಯದಿ ಯತ್ಶಕ್ಯಂ ಮಯಾ ದೃಷ್ಟಿಮಿತಿ ಪ್ರಭು ಯೋಗೇಶ್ವರ ತಥೋ ವೇತ್ತಂ ದರ್ಶಯಾತ್ಮಾನಮವ್ಯಯಂ ಅಂತ ಕೃಷ್ಣ ಅರ್ಜುನ ಕೇಳಿದ. ಮಾರಾಯ, ಎಷ್ಟು ವಿನಯ ಇದೆ ನೋಡಿ ಮಾತಲ್ಲಿ, ಸೊಕ್ಕಿಲ್ಲ ಅಲ್ಲಿ. ಅದಕ್ಕೆ ಕೃಷ್ಣ ಒಪ್ಪಿದ ಅವನಿಗೆ. ಮನ್ಯಸೆ ಯದಿ ಯತ್ಶಕ್ಯಂ, ನಿನ್ನ ದೃಷ್ಟಿ ತೋರಿಸು, ನಿನ್ನ ವಿಶ್ವರೂಪ ತೋರಿಸು ಅಂತ ಜೋರಾಗಿ ಕೇಳಲಿಲ್ಲ ಕೃಷ್ಣ ಅರ್ಜುನ. ಮನ್ಯಸೆ ಯದಿ ಯತ್ಶಕ್ಯಂ ಮಯಾ ದೃಷ್ಟಿ ಮಿತಿ ಪ್ರಭು, ನನ್ನ ಕಣ್ಣಿನ ಮಿತಿಯೊಳಗೆ ನಿನ್ನ ದೃಷ್ಟಿಯನ್ನು ನೋಡಬಹುದು ಅಂತ ಅನ್ನೋದಾದರೆ ನಿನಗನಿಸಿದರೆ ನನ್ನ ದೃಷ್ಟಿ ತೋರಿಸು ಅಂತ ವಿನಯವಾಗಿ ತೋರಿಸಿದ. ಅವನಕ್ಕೆ ವಿಶ್ವರೂಪ ದರ್ಶನ ಮಾಡಿದ. ಹೇಳ್ತಾನೆ, ಈ ಚರ್ಮ ಕಣ್ಣಿಂದ ನೋಡೋಕ್ಕಾಗಲ್ಲಪ್ಪ ನಿನಗೆ, ಅಂತಶ್ಚಕ್ಷು ಕೊಡ್ತೀನಿ ನಾನು ಅಂತ. ಆದ್ದರಿಂದ ನಾನು ಸಂಸ್ಕೃತಿ ಅಂತ ಯಾಕೆ ಹೇಳಿದೆ ಅಂದರೆ, ನೀವು ಹೊರಗಿನ ಕಣ್ಣಿನ ಶಕ್ತಿಯನ್ನು ಕೊಡ್ತೀರಿ, ಅದ್ರ ಜೊತೆಗೆ ಅಂತಃಶಕ್ತಿಯನ್ನು ಸ್ವಲ್ಪ ಕೊಡಿ, ದಯವಿಟ್ಟು ಮಾಡಿ. ಬಂದವರಿಗೆ ಒಂದು ಆತ್ಮಾಭಿಮಾನ ಆಗೋ ಹಾಗೆ, ಪ್ರೀತಿ ಬರೋ ಹಾಗೆ ಒಂದಿಷ್ಟು ಕಾರ್ಯಕ್ರಮಗಳಿದ್ದರೆ, ನನಗೆ ಗೊತ್ತಿದೆ ಕೆಲವೊಂದು ಆಸ್ಪತ್ರೆಯಲ್ಲಿ ಮಾಡ್ತಾರೆ ಬೆಂಗಳೂರಲ್ಲಿ, ಅವರಿಗೆಲ್ಲ ಮಾತುಗಳನ್ನು ಆಡಿಸೋದು, ಆರೋಗ್ಯ ಸುಧಾರಿಸ್ತಿರ್ಬೇಕಾದ್ರೆ, ರಿಕವರ್ ಆಗ್ತಿರ್ಬೇಕಾದ್ರೆ. ಅದು ಒಂದು ಅನುಕೂಲ ಏನಾಗಿದೆ ನಿಮಗೆ ಅಂದರೆ, ಆಪರೇಷನ್ ಆದ ತಕ್ಷಣ ಮನೆಗೆ ಕಳಿಸ್ಬಿಡ್ತೀರಿ ಈಗ ಅಲ್ವಾ? ಮೊದಲು ಇಟ್ಕೋತಿದ್ರು, ಒಂದು ವಾರಗಟ್ಟಲೆ ಇಟ್ಕೋತಿದ್ರು, ಇಟ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಪ್ರಸಾದ್ ಹೇಳಿದರು, ಆಗಲ್ಲ ಅಂತ. ಹಾಗೆ ಬಂದಾಗ ಅವ್ರಿಗೇನಾದರೂ ಜೀವನಕ್ಕೆ ಪ್ರಯೋಜನ ಆಗುವಂಥದ್ದು, ಬರೀ ಕಣ್ಣಿಗೆ ಮಾತ್ರ ಅಲ್ಲ, ಜೀವನಕ್ಕೆ ಪ್ರಯೋಜನ ಆಗುವಂಥ ನಾಲ್ಕು ಮಾತು ಹೇಳಿ ಅವ್ರಿಗೇನಾದರೂ ಸಂಸ್ಕೃತಿ ಕಾರ್ಯಕ್ರಮ ಕೊಡೋದಾದರೆ ಕಣ್ಣಿನ ಜೊತೆಗೆ ಅಂತಶ್ಚಕ್ಷುವಿನ ಶಕ್ತಿಯನ್ನು ಬೆಳೆಸಿದಂಗೆ ಆಗ್ತದೆ. ಆದ್ದರಿಂದ ಎರಡು ಸಂಸ್ಥೆಗಳ ಸೇರುವಿಕೆ ಸಹಸ್ರಾರು ಕಣ್ಣುಗಳಿಗೆ ಬೆಳಕನ್ನು ತರಲಿ, ಆ ಬೆಳಕು ಎಲ್ಲೆಡೆಗೆ ಹರಡಲಿ, ಎಲ್ಲ ಹೃದಯಗಳನ್ನು ಬೆಳಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಕೊನೆಗೊಂದು ಮಾತು, ಕಾಗೇರಿ ಸರ್ ಮಾತಾಡ್ತಾ ಹೇಳಿದರು, ಅಂತಶ್ಚಕ್ಷು ಜೊತೆಗೆ ಬಹಿಶ್ಚಕ್ಷು ಸರಿ ಮಾಡ್ತೀರಿ ಅಂತ. ಒಂದು ವಿಶ್ವಾಸ ನನ್ನಲ್ಲಿದೆ, ನಿಮ್ಮ ಸೇವೆ ಸ್ವಲ್ಪ ಮಾದರಿ ಆಗಲಿ, ಎಲ್ಲರಿಗೂ ಮಾದರಿ ಆಗಿದೆ ಈಗ, ಇನ್ನೂ ಸ್ವಲ್ಪ ದೊಡ್ಡ ಮಾದರಿ ಆಗಲಿ ಅಂತ ನನ್ನ ಆಸೆ. ಯಾಕಂದರೆ ಬರೀ ಕಣ್ಣಿಂದ ಒಂದು ಆಯ್ತು ಇದು ಮಾಡ್ತಿದ್ದೀರಿ, ಇನ್ನು ವಿಶ್ಲೇಷಣೆ ಆಗ್ತಾ ಹೋಗುತ್ತೆ, ದೊಡ್ಡದಾಗ್ತಾ ಹೋಗುತ್ತೆ. ಈಗ ನಾನು ಮೊದಲು ನೋಡಿದಂಥ ಕಣ್ಣಿನ ಆಸ್ಪತ್ರೆಗಳು ಈಗಿನ ಕಣ್ಣಿನ ಆಸ್ಪತ್ರೆಗಳಿಗೆ ತುಂಬ ವ್ಯತ್ಯಾಸ ಇದೆ. ಬಹುಶಃ ತಾವು 58 ವರ್ಷದ ಹಿಂದೆ ಮಾಡಿದಾಗ ಇದ್ದಂಥ ಕಣ್ಣಿನ ಆಸ್ಪತ್ರೆಗಳು ಇವತ್ತಿನ ಆಸ್ಪತ್ರೆಗಳು ತುಂಬ ಚೇಂಜ್ ಆಗಿದ್ದಾವೆ. ತುಂಬ ಯಂತ್ರಗಳ ಪರೀಕ್ಷೆ ಜಾಸ್ತಿ ಆಗ್ತಾ ಇದೆ, ಯಂತ್ರಗಳ ಬಳಕೆ ಹೆಚ್ಚಾಗ್ತಾ ಇದೆ, ಮನುಷ್ಯ ಸ್ಪರ್ಶ ಕಮ್ಮಿ ಆಗ್ತಾ ಇದೆ ಸ್ವಲ್ಪ. ನನಗೆ ಯಾವಾಗಲೂ ನಂಬಿಕೆ ಇರೋದು ಮನುಷ್ಯ ಸ್ಪರ್ಶದ ಮೇಲೆ ಹೆಚ್ಚು ನಂಬಿಕೆ ನನಗೆ. ಯಾಕಂದರೆ ನಾವು ಮಷಿನ್ ಚೆಕ್ ಆಗೋದು ಬೇಕಾದಷ್ಟಾಗತ್ತೆ, ನೀವು ಕೈಲಿ ಮಾಡಬೇಕು ಅಂತ ಹೇಳ್ತಾ ಇಲ್ಲ. ರೋಬೋಟಿಕ್ ಸರ್ಜರಿ ಮಾಡಿ, ತುಂಬ ಚೆನ್ನಾಗಿ ಮಾಡಿ. ನಾನು ರಷ್ಯಾದಲ್ಲಿ ನೋಡಿದ್ದೀನಿ, ಕ್ರಯೋಜೆನಿಕ್ ಸರ್ಜರಿ ಮಾಡ್ತಾರೆ ಅವರು, ಒಂದು ಹನಿ ರಕ್ತ ಬರಲಾರ್ದಂಗೆ ಮಾಡ್ತಾರೆ. Open heart surgery without a loss of a drop of blood. Cut ಮಾಡುವಾಗ ಅದು ಸ್ಕಾಲ್ಪೆಲ್ ಜೊತೆಗೆ ಲಿಕ್ವಿಡ್ ನೈಟ್ರೋಜನ್ ಇರುತ್ತೆ, ಒಂದು ಹನಿ ರಕ್ತ ಬರಲ್ಲ. ಆದರೆ ಆ ಡಾಕ್ಟರ್ ನಗೋದೇ ಇಲ್ಲ.
ಅಂದರೆ ಇವನು ಕಾಣುತ್ತೆ ಅಂತಲ್ಲ ಇವನಿಗೆ. ನಗೋದಂದ್ರೆ ಹೇಳ್ತೀನಿ, ಪ್ರೀತಿಯನ್ನು ಮಾಡ್ರಪ್ಪ ಮಾಡೋದನ್ನು. ಆಮೇಲೆ ಹೋಗೋರಿಗೆ ಕಣ್ಣಲ್ಲಿ ನೀರು ಬರಬೇಕು, ಸರ್ ತುಂಬ ಚೆನ್ನಾಗಿತ್ತು ಸರ್, ಉಪಕಾರ ಆಯ್ತು ನನಗೆ ಅಂತ ಮನಸ್ಸನ್ನು ತಟ್ಟು ಹಾಗೆ ಹೃದಯವನ್ನು ಮಧುರ ಮಾಡುವಂಥ ಒಂದೆರಡು ಮಾತುಗಳನ್ನು, ಒಂದೆರಡು ಚಿಂತನೆಗಳನ್ನು ಹೇಳ್ತಾ ಇಲ್ಲಿ ಹೇಗೂ ಇದ್ದಾರೆ, ಕೂತಿದ್ದಾರೆ. ಭಾಳ ಒಳ್ಳೆ ಕೆಲಸ ಶಿವರಾಮ್ ಅವ್ರು ಮಾಡಿದ್ದು. ನಾನೇ ಇಲ್ಲಿ ಮಾತಾಡಿದ್ದೀನಿ ಒಂದೆರಡು ಸಲ, ನೆನಪಿದೆ ನನಗೆ. ಹಾಗೆ ಕಾರ್ಯಕ್ರಮಗಳನ್ನು ಮಾಡೋದಾದರೆ ಕಣ್ಣಿನ ಜೊತೆಗೆ ಹೃದಯವೂ ಸೇರಿಕೊಳ್ಳಿ. ಎಲ್ಲಿ ಹೃದಯ ಇದೆಯೋ ಅಲ್ಲಿ ಭಗವಂತ ಇದ್ದಾನೆ. ಆ ಭಗವಂತನ ಕೃಪೆ ಎರಡು ಸಂಸ್ಥೆ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ತಾವೆಲ್ಲ ಈ ಸಮಾಗಮಕ್ಕೆ ಸಾಕ್ಷಿಯಾಗಿದ್ದೇವೆ. ನಮ್ಮ ಜೀವನದಲ್ಲಿ ಒಂದು ಸುಕೃತ. ಹೀಗೆ ಎರಡು ಸಂಸ್ಥೆಗಳು ಒಂದಾಗಿ ಕೂಡೋದಕ್ಕೆ ನಾವು ಸಾಕ್ಷಿಯಾಗೋದಿದೆಯಲ್ಲ, ಅದು ಭಗವಂತ ಕೊಟ್ಟಂಥ ಭಾಗ್ಯ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಅಲ್ಲದೆ ಮುಂದೆ ಕೂಡ ಹೀಗೆ ಯಶೋಭಿವೃದ್ಧಿಯನ್ನು ಕಾಣಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.